ಸುಮ್ನೆ ಬರಕ್ ಆಗಲ್ಲ ಯಾರನ್ನು ಮಂತ್ರಾಲಯಕ್ಕೆ. ಅವ್ರ ಇಚ್ಛೆ ಇದ್ರೆ ಮಾತ್ರ ರಾಯರು ಇಲ್ಲಿ ಕರ್ಸ್ಕೊಂತಾರೆ.
ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಮಸ್ತೆ ಕರ್ನಾಟಕದ ಜನರೇ. ನಾನಿವತ್ತು ಆಂಧ್ರ ಪ್ರದೇಶದ ಶ್ರೀ ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿ ಸನ್ನಿಧಿಗೆ ಬಂದಿದ್ದೀನಿ. ಇವತ್ತು ನೋಡ್ರಿ, ರಾಯರ ಒಂದು ದರ್ಶನ ಪಡೆದು ತುಂಬಾ ಖುಷಿ ಆಗಿದೆ, ಮನ್ಸಿಗೆ ಉಲ್ಲಾಸ ಆಗಿದೆ. ಏನು ಅಂದ್ರೆ ರಾಯರು ಅಂದ್ರೆ ಕಾಮಧೇನು, ಅಂದ್ರೆ ಹಸು ನಿಸ್ವಾರ್ಥದಿಂದ ಕೊಡೋ ಅಂತದ್ದು. ಈ ರಾಯರ ಹತ್ರ ನಾವು ಬಂದ್ ಬೇಡ್ಕೊಂಡ್ರೆ ಏನ್ ಏನನ್ ಬೇಡ್ಕೊಂಡ್ರು ಅಷ್ಟೇ ಅವರು ಕರುಣಿಸ್ತಾರೆ ಅನ್ಬಿಟ್ಟು, ನಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾರೆ ಅನ್ಬಿಟ್ಟು. ಅಂದ್ರೆ ರಾಘವೇಂದ್ರ ಸ್ವಾಮಿಗಳು ಸಹಿತ ಶ್ರೀರಾಮ ಜಪ, ಶ್ರೀಕೃಷ್ಣ ಜಪ, ದೇವರ ಜಪ ಮಾಡ್ತಾ ಮಾಡ್ತಾ ಅವರು ದೇವರ ದಾಸರು. ಆ ದಾಸರು ಕೂಡ ಇವತ್ತು ದೇವರಾಗಿದ್ದಾರೆ. ಅಂದ್ರೆ ದೇವರ ಅನುಗ್ರಹ ಯಾವ ರೀತಿ ಇದೆ ಅಂತ ನೀವೇ ತಿಳ್ಕೊಬೋದು. ನಾವು ಮಗ್ಗ ಬಿಡ್ತಿರ್ಬೋದು, ಪಾತ್ರೆ ಉಸ್ತಿರ್ಬೋದು, ಏನೇ ಮಾಡ್ತಿರ್ಬೋದು, ಏನೇ ಒಂದ್ ಕೆಲಸ ಮಾಡ್ತಿದ್ರು ಸಹಿತ ಶ್ರೀರಾಮ ಜಪ, ಶ್ರೀಕೃಷ್ಣ ಜಪ ಮಾಡ್ಬೇಕು ಅಂತ ಇದ್ರ ಅರ್ಥ. ನಾವು ದೇವರನ್ನ ಪ್ರತಿ ಕ್ಷಣ ನೆನೆಸ್ಕೋಬೇಕು ಅಂತ. ಇದಕ್ಕೊಂದು ರಾಯರ್ದೇ ಒಂದ್ ಕತೆ ಇದೆ. ಏನು ಅಂದ್ರೆ, ರಾಯರ ಶಿಷ್ಯರು ಒಬ್ರು ಬರ್ತಾರೆ. ಅವರು ಒಂದು ಪಾತ್ರೆನಲ್ಲಿ ಪಾಯಸ ಇಟ್ಕೊಂಡಿರ್ತಾರೆ. ರಾಯರ್ ಹೇಳ್ತಾರೆ, ಈ ಪಾಯಸನ ಒಂದು ಪ್ರದಕ್ಷಿಣೆ ಹಾಕೊಂಬ ಅನ್ಬಿಟ್ಟು. ಅವ್ ಆಮೇಲೆ ರಾಯರ್ ಹೇಳ್ತಾರೆ, ಇದನ್ನ ಒಂದ್ ತೊಟ್ಟು ಬೀಳಿಸ್ಬಾರ್ದು ಅನ್ಬಿಟ್ಟು. ಆ ಶಿಷ್ಯ ಹೋಗಿ ಪ್ರದಕ್ಷಿಣೆ ಹಾಕೊಂಡ್ ಬರ್ತಾರೆ. ಹಾಕೊಂಡ್ ಬರ್ತಾನೆ. ರಾಯರು ಕೇಳ್ತಾರೆ, ನೀನ್ ಎಷ್ಟ್ ಸತಿ ರಾಮ ಜಪ ಮಾಡ್ದೆ ಅಂತ. ರಾಯರ ಎಲ್ರಿ ಜಪ ಮಾಡಕ್ಕಾಗುತ್ತೆ, ನಾನು ಎಲ್ಲಿ ಬಿದ್ದೋಗ್ಬಿಡುತ್ತೋ ಈ ಪಾಯಸ, ಎಲ್ಲಿ ಎಲ್ಲಿ ಬೀಳಿಸ್ಬಿಡ್ತೀನೋ ಅನ್ಬಿಟ್ಟು ಆ ಧ್ಯಾನದಲ್ಲಿದ್ದೆ. ಅಂದ್ರೆ ಸಂಸಾರದೊಳಗೆ ಜನನು ಅಷ್ಟೇನೆ, ಕಷ್ಟ ಸುಖದಲ್ಲಿ ಅವರು ಇದಾಗಿರ್ತಾರೆ, ಇನ್ವಾಲ್ವ್ ಆಗಿರ್ತಾರೆ. ಅವರು ಓದೋದ್ರಲ್ಲೋ ಇನ್ನೊಂದು ಕೆಲಸ ಮಾಡೋದ್ರಲ್ಲೋ ದೇವ್ರ ಜಪ ಮಾಡಕ್ ಆಗಲ್ಲ, ದೇವ್ರ ನೆನೆಸ್ಕೊಳಕ್ ಆಗಲ್ಲ. ರಾಯರು ನೋಡ್ರಿ ಇಲ್ಲಿ ಶಿಷ್ಯನ್ಗೆ ಎಷ್ಟು ತ- ಎಷ್ಟು ಚೆನ್ನಾಗಿ ತಿಳಿಸ್ಕೊಡ್ತಾರೆ. ಆ ಪಾಯಸ ಅವ್ನು ತಗೊಂಡ್ಬರ್ಬೇಕ, ಅವ್ರು ತಗೊಂಡ್ಬರ್ಬೇಕಾದ್ರೆ ರಾಮ ಜಪ ಮಾಡೋದಕ್ಕೆ ಆಗಲ್ಲ. ಹಂಗೆ ನಾವು ಸಂಸಾರದೊಳಗೆ ಕಷ್ಟ ಸುಖದಲ್ಲಿ ಸಿಕ್ಕಾಕೊಂಡ್ಬಿಟ್ಟು ವಿಲ ವಿಲ ಅಂತ ಒದ್ಲಾಡ್ತೀವಿ, ದೇವ್ರ ಜಪ ಮಾಡಕ್ ಆಗಲ್ಲ. ಆದ್ರೂ ನಾವು ದೇವರ ಜಪ ಬಿಡಬಾರ್ದು ಅಂತ ಪ್ರತಿ ಕ್ಷಣ ಶ್ರೀರಾಮ ಜಪ, ಶ್ರೀಕೃಷ್ಣ ಜಪ ಮಾಡ್ಬೇಕು ಅಂತ ಮಾಡಿದಾಗ ನೋಡ್ರಿ, ದೇವ್ರೇ ಈ ಇವರು ದಾಸರು ಅಂತ ಹೋಗಿದ್ದು ಮಾನವರು, ರಾಯರು ಮಾನವರು. ಅವರು ಶ್ರೀರಾಮ ಜಪ, ಶ್ರೀಕೃಷ್ಣ ಜಪ ಮಾಡ್ತಾ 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 ಜನಗಳು ಇವತ್ತು ಅವ್ರನ್ನ ದೇವರ ಸ್ಥಾನ ಕೊಟ್ಟಿದ್ದಾರೆ. ಜನಗಳು ಸಹಿತ ಮತ್ತೆ ಶ್ರೀರಾಮ ಶ್ರೀಕೃಷ್ಣ ಮಹಾವಿಷ್ಣುನೇ ರಾಯರನ್ನ ದೇವರ ಸ್ಥಾನ ಕೊಟ್ಟಿದ್ದಾರೆ. ಆಯಪ್ಪ ಎಷ್ಟು ಕರುಣಾಮಯಿ ಅಂತ ಈ ಕಥೆಯ ಸಾರಾಂಶ. ನಿಸ್ವಾರ್ಥದಿಂದ ನಾವು ಬದುಕ್ಬೇಕು ಅಂತ ಇದರ ಕಥೆಯ ಸಾರಾಂಶ.
ಇವರು ಭಕ್ತರು ಕೋಟ್ಯಾಂತರ ಜನ ಭಕ್ತರಲ್ಲಿ ನಾವು ಕೊನೆಯವರು. ಹಾಗಾಗಿ ಪ್ರತಿ ತಿಂಗಳು ಹುಣ್ಣಿಮೆಗೆ ನಾವು ರಾಯರ ದರ್ಶನ ಮಾಡಕ್ಕೆ ಬರ್ತಾ ಇರ್ತೀವಿ. ರಾಯರ ಅನುಗ್ರಹ ಇಲ್ಲಿ ಸುಮ್ ಸುಮ್ನೆ ಬರಕ್ ಆಗಲ್ಲ ಯಾರನ್ನು ಮಂತ್ರಾಲಯಕ್ಕೆ. ಅವ್ರ ಇಚ್ಛೆ ಇದ್ರೆ ಮಾತ್ರ ರಾಯರು ಇಲ್ಲಿ ಕರ್ಸ್ಕೊಂತಾರೆ. ಏನೋ ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ರಾಯರು ನಮ್ಮ ಮೇಲೆ ಬಹಳ ಪ್ರೀತಿ ಇಟ್ಕೊಂಡು ಅನುಗ್ರಹ ಇರೋದ್ರಿಂದ ನನ್ಗೆ ಬರಕ್ ಅವಕಾಶ ಆಗ್ತಾ ಇದೆ. ಈಗ ರಾಯರನ್ನ ಕರ್ನಾಟಕದ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ. ಆ ಮಾತು ನೂರಕ್ ನೂರು, ಸಾವಿರಕ್ ಸಾವಿರ ಸತ್ಯ ಆ ಮಾತು. ರಾಯರು ನೊಂದಿರೋರ್ಗೆ, ಬಡವ್ರಿಗೆ ಅವ್ರ ಕಷ್ಟ ಸುಖಗಳನ್ನ ಈಡೇರ್ಸಕ್ಕೆ ಅಂತಾನೆ ಕಲಿಯುಗದಲ್ಲಿ ಅವತಾರ ಎತ್ತಿ ಈ ಭೂಲೋಕಕ್ಕೆ ಬಂದಿದ್ದಾರೆ. ಅವರ ಅನುಗ್ರಹ ಸದಾಕಾಲ ಎಲ್ರಿಗೂ ಇರುತ್ತೆ. ರಾಯರ್ನ ನಂಬ್ದವ್ರು ಯಾರು ಕೆಟ್ಟಿಲ್ಲ. ರಾಯರನ್ನ ನಂಬಿರುವಂತವ್ರು ಎಲ್ಲರ ಎಲ್ಲಾ ಭಕ್ತರಿಗೂ ಒಳ್ಳೇದಾಗುತ್ತೆ. ಆ ಈ ಅಚಲವಾದ ನಂಬಿಕೆ ಇಡೀ ಕರ್ನಾಟಕ ಮತ್ತು ಜಗತ್ತಿನಾದ್ಯಂತ ಇದೆ. ಹಾಗಾಗಿ ನಮ್ಗೆ ಎಲ್ಲಾನು ರಾಯರೇ ದಿಕ್ಕು. ರಾಯರ ಆಶೀರ್ವಾದ ಎಲ್ರಿಗೂ ಸಿಗ್ಲಿ. ಕರ್ನಾಟಕದಲ್ಲಿ ಮಳೆ ಬೆಳೆ ಚೆನ್ನಾಗಾಗಿ ಕರ್ನಾಟಕ ರಾಜ್ಯ ಸಮೃದ್ಧಿಯಾಗ್ಲಿ, ಎಲ್ಲಾ ಜನ ಚೆನ್ನಾಗಿರ್ಲಿ ಅಂತೇಳಿ ಈ ಮೂಲಕ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಂತಾ ಇದ್ದೀನಿ.
ಇವತ್ತು ಏನು ಗುರುರಾಯರ ಸನ್ನಿಧಿಯಲ್ಲಿ ಮಂತ್ರಾಲಯದಲ್ಲಿದ್ದೀವಿ ನಾವು. ಇದೇ ಫಸ್ಟ್ ನಾವು ನಮ್ಮ ಫ್ಯಾಮಿಲಿ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದಿತ್ತು. ಬಹಳ ವರ್ಷಗಳಿಂದ ಹೋಗ್ಬೇಕು ಅಂತ, ಗುರುವಾರನೇ ದರ್ಶನ ಮಾಡ್ಬೇಕು ಅಂತ ಒಂದು ಆಸೆ ಇತ್ತು. ಇವತ್ತು ಆ ಆಸೆ ನೆರವೇರಿದೆ. ರಾಯರ ಬೃಂದಾವನ ಮತ್ತೆ ಆ, ಮಂಚಾಲಮ್ಮನವರ ದರ್ಶನ ಮಾಡಿದೀವಿ. ಆ ತಾಯಿ ಪರಮಾತ್ಮ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ನಮಗೂ ಒಳ್ಳೇದ್ ಮಾಡ್ಲಿ ಅಂತ ಇವತ್ತು ನಮ್ಮ ಸ್ನೇಹಿತರಾದಂತ ಆದಿತ್ಯ ನಾಗೇಶ್ವರ ಹುಟ್ಟುಹಬ್ಬ ಕೂಡ ಅದು ಒಂದು ವಿಶೇಷತೆಯಿಂದ ನಾವೆಲ್ಲ ಹದಿನಾಲ್ಕು ಜನ ಯಾತ್ರಿಗಳು ಇವತ್ತು ಮಂತ್ರಾಲಯಕ್ಕೆ ಬಂದಿದ್ದೀವಿ. ಎಲ್ಲರಿಗೂ ಪರಮಾತ್ಮ ತಾಯಿ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ.